ಓಂ ರಂ ರಾಹುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಸ್ವಾತಿ ನಕ್ಷತ್ರದವರ ಬಗ್ಗೆ ಮಾತಾಡೋಣ. ಈ ಸ್ವಾತಿ ನಕ್ಷತ್ರ ತುಲಾರಾಶಿನಲ್ಲಿ ಬರುತ್ತೆ. ಹಾಗೆ ಈ ಸ್ವಾತಿ ನಕ್ಷತ್ರದವರಿಗೆ ಶನಿಗ್ರಹ ನೆಗೆಟಿವ್, ಶನಿಗ್ರಹ ಅದರ ಬಗ್ಗೆ ಮುಂದೆ ಮಾತಾಡೋಣ. ಈ ಸ್ವಾತಿ ನಕ್ಷತ್ರ ಆಕಾಶದಲ್ಲಿ ಆಕಾರ ಬಂದ್ಬಿಟ್ಟು ಒಂಥರ ಕತ್ತಿಯ ಆಕಾರ ಅಂತ ಹೇಳ್ತಾರೆ. ಹಾಗೆ ಹವಳದ ಗಿಡ ನೋಡಿರ್ತೀರ, ಒಂದು ಕತ್ತಿಯ ಶೇಪಲ್ಲಿ ಕಾಣುತ್ತೆ, ಕೋರೆಲ್ ರೀತಿ. ಆ ರೀತಿ ಬರ್ತಕ್ಕಂಥ ಒಂದು ಆಕಾರ ಆಕಾಶದಲ್ಲಿ ಈ ಸ್ವಾತಿ ನಕ್ಷತ್ರ. ಇದರ ಅಧಿಪತಿ ಬಂದ್ಬಿಟ್ಟು ರಾಹು ಗ್ರಹ ಅಂತ ಕರಿತೀವಿ, ರಾಹು. ಇದನ್ನು ಹೆಣ್ಣು ನಕ್ಷತ್ರ ಅಂತ ಕರೀತಾರೆ. ಇದು ಗಣದಲ್ಲಿ ದೇವಗಣ ಬರುತ್ತೆ. ಹಾಗೆ ಗುಣದಲ್ಲಿ ಎರಡು ತಾಮಸಿಕ ಗುಣ, ಒಂದು ಸಾತ್ವಿಕ ಗುಣ. ಇದರ ದೇವತೆ ಬಂದ್ಬಿಟ್ಟು ವಾಯು ಅಂತ ಕರಿತೀವಿ. ಇದರ ಪ್ರಾಣಿ ಬಂದ್ಬಿಟ್ಟು ಎಮ್ಮೆ, ಗಂಡು ಎಮ್ಮೆ. ಹಾಗೆ ಇದು ಈ ಸ್ವಾತಿ ನಕ್ಷತ್ರ ತುಲಾರಾಶಿನಲ್ಲಿ ಪರಿಪೂರ್ಣವಾಗಿ ಬರುತ್ತೆ. ತುಲಾರಾಶಿಯ 6 ಡಿಗ್ರಿ 40 ನಿಮಿಷದಿಂದ ಹಿಡಿದು 20 ಡಿಗ್ರಿವರೆಗೂ ಕೂಡ ಈ ಸ್ವಾತಿ ನಕ್ಷತ್ರ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಈ ಸ್ವಾತಿ ನಕ್ಷತ್ರವನ್ನು ಸರಸ್ವತಿ ನಕ್ಷತ್ರ ಅಂತ ಕರೀತಾರೆ. ಸರಸ್ವತಿ ನಕ್ಷತ್ರ ತುಲಾರಾಶಿನಲ್ಲಿ ಎಸ್ಪೆಷಲಿ ಶುಕ್ರನ ಮನೇಲಿ ಬರುತ್ತೆ. ಈ ನಕ್ಷತ್ರದ ದಿವಸ ಹೊಸ ಹೊಸ ವಿದ್ಯೆ ಕಲಿತಕ್ಕಂಥದ್ದು, ಹೊಸ ಹೊಸ ಸಂಗೀತ ಕಲಿತಕ್ಕಂಥದ್ದು, ವಾದ್ಯ ಕಲಿತಕ್ಕಂಥದ್ದು, ಎನಿ ಒನ್ ಬುಕ್ ಓದ್ತಕ್ಕಂಥದ್ದು, ಬುಕ್ಕು ಹೊಸ್ದಾಗಿ ಓದ್ತಕ್ಕಂಥದ್ದನ್ನು ಶುರು ಮಾಡ್ತಕ್ಕಂಥದ್ದು, ಎನಿ ಒನ್ ಎಜುಕೇಷನ್ ಸಂಬಂಧಪಟ್ಟಂಗೆ ಈ ನಕ್ಷತ್ರದ ದಿವಸ ನಾವೇನಾದರೂ ಸ್ಟಾರ್ಟ್ ಮಾಡಿದರೆ ಅದೆಲ್ಲೂ ಬ್ರೇಕ್ ಆಗಲ್ಲ, ತುಂಬ ಸ್ಟ್ರಾಂಗಾಗಿ ತೊಗೊಂಡೋಗ್ತಕ್ಕಂಥದ್ದು ಈ ಸ್ವಾತಿ ನಕ್ಷತ್ರ. ಈ ಸ್ವಾತಿ ನಕ್ಷತ್ರದವರು ಎಲ್ಲರ ಜೊತೆ ಸಂಪರ್ಕವನ್ನು ಇಟ್ಟುಕೊಂಡಿರುತ್ತಾರೆ. ಅಂದರೆ ಫ್ರೆಂಡ್ಶಿಪ್ ಆಗಿರ್ಬೋದು, ಒಳ್ಳೊಳ್ಳೆ ಜನಗಳ ಒಡನಾಟ ಆಗಿರ್ಬೋದು, ಇಟ್ಕೊಳ್ತಕ್ಕಂಥದ್ದು, ಸಂಪರ್ಕ ಮಾಡ್ಕೊಳ್ತಕ್ಕಂಥದ್ದು ತುಂಬ ಚೆನ್ನಾಗಿ ಕಂಡುಬರುತ್ತೆ ಈ ಸ್ವಾತಿ ನಕ್ಷತ್ರದವರಲ್ಲಿ. ಇವರು ಮನಸ್ಸಿನಲ್ಲಿರುವ ವಿಚಾರವನ್ನು ವ್ಯಕ್ತಪಡಿಸುತ್ತಾರೆ. ಅಂದರೆ ಇವರು ಮನಸ್ಸಲ್ಲಿ ಏನು ಇಟ್ಕೊಂಡಿರ್ತಾರೆ ಸಬ್ಜೆಕ್ಟ್ ಅಥವಾ ಏನೇನು ಓಪನ್ನಾಗಿ ಹೇಳಬೇಕು ಅಂತ ಅನಿಸುತ್ತೆ ಹೇಳ್ತಾರೆ. ಮನಸ್ಸಲ್ಲಿ, ಮೈಂಡಲ್ಲಿ, ಎಲ್ಲ ಕಡೆ ಖುಷಿ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅದನ್ನು ವ್ಯಕ್ತಪಡಿಸಿ ಹೇಳಲಿಕ್ಕೆ ಶುರು ಮಾಡ್ತಕ್ಕಂಥದ್ದು, ಅಭ್ಯಾಸ ಇರ್ತಕ್ಕಂಥದ್ದು ಈ ಸ್ವಾತಿ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಶುಕ್ರನ ರಾಶಿಯಲ್ಲಿ ನಿಮ್ಮ ನಕ್ಷತ್ರ ಕಂಡು ಬಂದಿರುವುದರಿಂದ ಕಲೆಯಲ್ಲಿ ಸಾಧನೆ ಮಾಡ್ತಕ್ಕಂಥದ್ದು ಒಳ್ಳೆಯದಾಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಕ್ರಿಯಾಶೀಲತೆ ಹೆಚ್ಚು, ಕ್ರಿಯೇಟಿವಿಟಿ ಮಾಡ್ತಕ್ಕಂಥದ್ದು, ತುಂಬ ಡಿಫ್ರೆಂಟಾಗಿ ಡಿಸೈನ್ ಅದ್ರ ಬಗ್ಗೆ ಆಸಕ್ತಿ ಇರ್ತಕ್ಕಂಥದ್ದು, ಗೊತ್ತಿರ್ತಕ್ಕಂಥದ್ದು, ಸ್ವಲ್ಪ ಶುಕ್ರನ್ ರಿಲೇಟೆಡ್ ಏನೇನಿದೆ ಪ್ರತಿಯೊಂದು ನಿಮ್ಮಲ್ಲಿ ಟ್ಯಾಲೆಂಟ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಆರ್ಟಿಸ್ಟ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಸೊ ಇದು ನಕ್ಷತ್ರ ಫಲ ಅಂತ ಹೇಳ್ತೀವಿ. ನಿಮ್ಮ ದಶಾಭುಕ್ತಿಗಳಲ್ಲೂ ಆ ಒಂದು ಕ್ರಿಯಾಶೀಲತೆ ಕಾಂಬಿನೇಷನ್, ಒಂದು ಕಲೆಯ ಕಾಂಬಿನೇಷನ್ ಕಂಡು ಬಂದಲ್ಲಿ ಮುಂದೆ ಹೋಗ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ಇದು 20%, ಅದು 80% ದಶಾಭುಕ್ತಿ ಅಂತಕ್ಕಂಥದ್ದು. ಎರಡು ಮ್ಯಾಚ್ ಆಗಿಬಿಟ್ರೆ ಟ್ಯಾಲೆಂಟ್ ಇರುತ್ತೆ, ಸ್ವಲ್ಪ ಅದೃಷ್ಟ ಬೇಕಾಗತ್ತೆ. ಟ್ಯಾಲೆಂಟ್ ಇದ್ದಿದ್ದ ತಕ್ಷಣ ನಾವು ಬೆಳೆಯೋಕ್ಕಾಗಲ್ಲ, ಅದೃಷ್ಟನೂ ಬೇಕಾಗತ್ತೆ. ಆ ಅದೃಷ್ಟವನ್ನು ನೋಡ್ಕೊಂಡು ಏನಾದರೂ ಇದ್ದರೆ ಹೋದರೆ ಸಕ್ಸಸ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ಸ್ವಾತಿ ನಕ್ಷತ್ರದವರು ಕ್ಯೂರಸ್ ಜಾಸ್ತಿ ಆಗ್ತಾರೆ. ಯಾವುದಾದ್ರೂ ವಿಚಾರದ ಬಗ್ಗೆ, ಹೊಸ ಹೊಸ ವಿಚಾರದ ಬಗ್ಗೆ ಆಗಿರ್ಬೋದು, ನಾನು ಅದನ್ನು ತಿಳ್ಕೊಬೇಕು, ಇದನ್ನು ತಿಳ್ಕೊಬೇಕು, ಈ ವಿಷಯ ತಿಳ್ಕೊಬೇಕು, ಆ ತಿಳ್ಕೊಂಡಾಯ್ತಾ ಇದರಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನಾನು ಏನಾದರೂ ಒಂದು ಮುನ್ನುಗ್ಗಬೇಕು, ಏನಾದರೂ ಒಂದು ಹೆಸರು ಸಂಪಾದನೆ ಮಾಡಬೇಕು, ಏನೇ ಒಂದು ವಿಚಾರವನ್ನು ತಿಳ್ಕೊಂಡು ಮುನ್ನುಗ್ತಕ್ಕಂಥ ಕ್ಯೂರಿಯಾಸಿಟಿ ಇವರಲ್ಲಿ ಜಾಸ್ತಿ ಕಂಡುಬರುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ಸಾಕ್ಷಾತ್ಕಾರ ವರ್ಕ್ ಆಗತ್ತೆ. ಸಾಕ್ಷಾತ್ಕಾರ ಅಂದರೆ ಸಿಕ್ಸ್ ಸೆನ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಕ್ಕಂಥದ್ದು, ಮುಂದೆ ಆಗ್ತಕ್ಕಂಥದ್ದು ಪಟಾಪಟ್ ಗೊತ್ತಾಗುತ್ತೆ, ಅಥವಾ ಇದು ಹಿಂಗೆ ಆಗುತ್ತೆ ಅನ್ನೋದು ಸ್ವಲ್ಪ ಮನವರಿಕೆ ಆಗ್ತಕ್ಕಂಥದ್ದು, ಗೊತ್ತಾಗ್ತಕ್ಕಂಥದ್ದು, ಸ್ಟ್ರಾಂಗ್ ಸೆನ್ಸ್ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಇವರಿಗೆ ಸರಸ್ವತಿ ಆಶೀರ್ವಾದ ಜಾಸ್ತಿ ಸ್ವಾತಿ ನಕ್ಷತ್ರದವ್ರಿಗೆ. ಸೊ ಕಲೆಯಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಉನ್ನತ ಸಾಧನೆ ಮಾಡ್ತಕ್ಕಂಥದ್ದು ಕಂಡುಬರುತ್ತೆ. ಅದೃಷ್ಟ ಚೆನ್ನಾಗಿದ್ದವ್ರಿಗೆ ಅದು ಒಲಿತಕ್ಕಂಥದ್ದು ಅಥವಾ ಪ್ರಯತ್ನ ಮಾಡಿದಲ್ಲಿ ಸಿಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ಸ್ವಾತಿ ನಕ್ಷತ್ರದವ್ರಿಗೆ ಸ್ವಲ್ಪ ಅಹಂ ಜಾಸ್ತಿ, ಕೋಪ ಜಾಸ್ತಿ. ಈ ಕೋಪವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಏಕೆಂದರೆ ಈ ಕೋಪ ಅಂತಕ್ಕಂಥದ್ದು ತುಂಬ ಸ್ವೀಟಾಗಿರ್ತೀರ, ತುಂಬ ಕ್ರಿಯಾಶೀಲತೆ ಹೆಚ್ಚಾಗಿರುತ್ತೆ. ಇಂಥ ಸಮಯದಲ್ಲಿ ಕೋಪ ಹೆಚ್ಚಾದರೆ ನಿಮ್ಮ ವ್ಯಕ್ತಿತ್ವ ಡೌನ್ ಆಗುತ್ತೆ, ಆಗ್ತಕ್ಕಂಥ ಕೆಲಸಗಳು ಬಿದ್ದೋಗುತ್ತೆ, ಯಾರೂ ಮರ್ಯಾದೆ ಕೊಡಲ್ಲ. ಈ ಅಹಂನ ಬಿಡಬೇಕು ಅಂತ ಶಾಸ್ತ್ರ ಸ್ವಲ್ಪ ಒತ್ತು ಕೊಟ್ಟು ಹೇಳುತ್ತೆ. ಅದನ್ನು ಬಿಟ್ಟಿದ್ದಲ್ಲಿ ನಿಮ್ಮ ಜೀವನ ಎಕ್ಸಲೆಂಟಾಗಿ ಮುನ್ನುಗ್ತಕ್ಕಂಥದ್ದು ಕಂಡುಬರುತ್ತೆ. ನಿಮಗೆ ಶನಿಗ್ರಹ ನೆಗೆಟಿವ್ ಅಂತ ಹೇಳ್ದು, ಹಿಂದಿನ ಜನ್ಮದ ಒಂದು ಶಾಪ, ಶನಿಯ ಶಾಪ. ಯಾರ್ಯಾರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಈ ಬಡವರಿಂದ ತೊಂದರೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಅಥವಾ ಲೇಬರ್ಸ್, ವರ್ಕರ್ಸು ನಿಮ್ಮ ಜಾಬಲ್ಲೇ ಇರ್ತಾರೆ, ನಿಮ್ಮ ಜೊತೆನೇ ನಿಮ್ಮನ್ನು ತಗಲಾಕೊಳ್ತಕ್ಕಂಥದ್ದು, ತಗಲಾಕೊಟ್ಬಿಡ್ತಾರೆ ನಿಮ್ಮ ಬಾಸ್ಗೆ. ಅಥವಾ ಹೊರಗಡೆ ಏನೋ ಒಂದು ಕೆಲಸ ಮಾಡಿಸ್ತಾ ಇರ್ತೀರ, ಅವರಿಂದನೇ ಸಮಸ್ಯೆ ಆಗಿಬಿಡುತ್ತೆ ಲೇಬರ್ಸಿಂದ, ಏನೋ ದೊಡ್ಡ ಜಗಳ ಆಗಿ ಸ್ವಲ್ಪ ಸಮಸ್ಯೆಗಳನ್ನ ಎದುರಿಸ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಅಥವಾ ಯಾರೋ ಲೇಬರ್ಸಿಗೆ ಬೈದು ಬಿಡ್ತೀರಾ, ಅಥವಾ ಅವರು ಅದನ್ನೇ ಜಿದ್ದಿಟ್ಕೊಂಡು ನಿಮ್ಗೆ ಏನಾರು ಮಾಡ್ತಕ್ಕಂಥದ್ದು, ಬೈತಕ್ಕಂಥದ್ದು, ಮರ್ಯಾದೆ ತೆಗಿತಕ್ಕಂಥದ್ದು, ಈ ರೀತಿ ಲೇಬರ್ಸಿಂದ, ಬಡವರಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ಜೀವನದಲ್ಲಿ ಕಂಡು ಬರುತ್ತೆ. ಅಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಅದಕ್ಕೆ ಮುಂದೆ ಪರಿಹಾರ ಹೇಳೋಣ. ಈ ಸ್ವಾತಿ ನಕ್ಷತ್ರವನ್ನು ಮಹಾನಕ್ಷತ್ರ ಅಂತ ಕರೀತಾರೆ. ಮಹಾನಕ್ಷತ್ರ ಅಂತ ಏನಕ್ಕೆ ಕರೀತಾರೆ ಅಂದರೆ, ಇದು ವಿದ್ಯೆಯ ನಕ್ಷತ್ರವಾಗಿದೆ.
ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಮಕ್ಕಳಿಗೆ ಎಕ್ಸಲೆಂಟ್ ನಕ್ಷತ್ರ, ವಿದ್ಯೆ ಕಲಿಯೋದಕ್ಕೆ ಓದಲಿಕ್ಕೆ ಎಕ್ಸಲೆಂಟ್ ನಕ್ಷತ್ರ. ಅದಕ್ಕೆ ಇದನ್ನು ಮಹಾನಕ್ಷತ್ರ ಅಂತ ಕರೀತಾರೆ. ಇಲ್ಲಿ ರಾಹು ತುಲಾರಾಶಿಯ ಸಂಬಂಧ ಹೊಂದಿರತಕ್ಕಂಥದ್ದು. ಗುರು ಸ್ವಲ್ಪ ಹೆಚ್ಚಿಗೆ ಜ್ಞಾನವನ್ನು ಕೊಡ್ತಾನೆ, ರಾಹು ಜ್ಞಾನ ಕೊಡ್ತಾನೆ, ತುಂಬ ಫಾಸ್ಟಾಗಿ ಕೊಡ್ತಕ್ಕಂಥದ್ದು. ಅದನ್ನು ಉಪಯೋಗಿಸ್ಕೋಬೇಕು ಕರೆಕ್ಟಾಗಿ, ಇಲ್ಲಾಂದರೆ ಕನ್ಫ್ಯೂಷನ್ ಒಳಗಾಗ್ಬಿಡ್ತೀರಾ. ಉಪಯೋಗಿಸ್ಕೊಂಡ್ರೆ ಉನ್ನತ ಜ್ಞಾನ ಸಂಪಾದನೆ, ಉನ್ನತ ಒಂದು ಸಾಧನೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಈ ಸ್ವಾತಿ ನಕ್ಷತ್ರದವರು ತುಂಬ ಇಂಟೆಲಿಜೆಂಟ್, ಬುದ್ಧಿವಂತಿಕೆ ಜಾಸ್ತಿ. ಈ ಬುದ್ಧಿವಂತಿಕೆಯನ್ನು ಜ್ಞಾನದ ಕಡೆ ತಗೊಬರ್ಬೇಕು, ಆವಾಗ ನಿಮಗೆ ವರ್ಕೌಟ್ ಆಗುತ್ತೆ. ಆ ಬುದ್ಧಿವಂತಿಕೆಯನ್ನು ಕೆಟ್ಟದ್ರ ಕಡೆ ತಗೊಂಡೋದ್ರೆ ನಿಮಗೆ ಕೆಟ್ಟ ಕೆಟ್ಟ ಗುಣಗಳು ಬರ್ತಕ್ಕಂಥ ಸಾಧ್ಯತೆ, ಕೆಟ್ಟದನ್ನು ಮಾಡ್ತಕ್ಕಂಥ ಸಾಧ್ಯತೆ, ಕೆಟ್ಟದ್ದನ್ನೇ ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ನಿಮ್ಮ ಬುದ್ಧಿವಂತಿಕೆಯಿಂದಲೇ. ಏಕೆ ರಾಹು ಶುಕ್ರನ ಮೇಲಿರ್ತಕ್ಕಂಥದ್ದು, ರಾಹು ಸ್ವಲ್ಪ ಅತಿಯಾಗಿ ಆಡೋ ಥರ ಒಂದು ಕ್ಯಾರೆಕ್ಟರ್ ಕೊಟ್ಬಿಡ್ತಾನೆ. ಆ ಜ್ಞಾನವನ್ನು ಕರೆಕ್ಟ್ ರೂಟಲ್ಲಿ ನೀವು ತೊಗೊಂಡೋಗ್ಬಿಟ್ರೆ Rahu is excellent, excellent Rahu ಆಗ್ತಾರೆ ನಿಮಗೆ. ನೆಗೆಟಿವ್ ಕಡೆ ತೊಗೊಂಡೋದ್ರೆ ಆ ನೆಗೆಟಿವ್ ನಿಮಗೆ ರಾಹುನೇ ಸ್ವಲ್ಪ ಸಮಸ್ಯೆ ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಒಳ್ಳೆಯದ್ರ ಕಡೆ ನಿಮ್ಮ ಜ್ಞಾನನ ತಗೊಂಡೋಗಿ ಅಂತ ಶಾಸ್ತ್ರ ಹೇಳುತ್ತೆ. ಸ್ವಾತಿ ನಕ್ಷತ್ರದವ್ರಿಗೆ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು ಅಂತ ಶಾಸ್ತ್ರ ಹೇಳುತ್ತೆ. ನಿಮ್ಮ ದಶಾಭುಕ್ತಿನಲ್ಲೂ ಒಂದು ಒಳ್ಳೊಳ್ಳೆ ಕಾಂಬಿನೇಷನ್ ಕಂಡು ಬಂದಲ್ಲಿ ಆಗುತ್ತೆ. ಯಾಕೆಂದರೆ ಒಂದು ಆಸಕ್ತಿ ಆಗಿರ್ಬೋದು, ಅಥವಾ ಆ ಇಂಟೆಲಿಜೆಂಟ್, ಆ ಒಂದು ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ, ಸಾಲ್ವ್ ಮಾಡ್ತಕ್ಕಂಥ ಕೆಪಾಸಿಟಿ ಇವರಲ್ಲಿರುತ್ತೆ. ಅದಕ್ಕೆ ಅದನ್ನಾದರೆ ಒಳ್ಳೆಯದು ಅಂತ ಶಾಸ್ತ್ರ ಹೇಳುತ್ತೆ. ಬಟ್ ದಶಾಭುಕ್ತಿನಲ್ಲಿ ಬರಬೇಕು ಆ ಕಾಂಬಿನೇಷನ್, ಇಲ್ಲಾಂದ್ರೆ ಆಗಲ್ಲ. ಬಟ್ ಆ ಟ್ಯಾಲೆಂಟ್ ಇರುತ್ತೆ, ಆ ಇಂಟೆಲಿಜೆಂಟ್ ಇರುತ್ತೆ. ಈ ಸ್ವಾತಿ ನಕ್ಷತ್ರದವರು ತುಂಬ ಕ್ಲೆವರ್. ಈ ಕ್ಲೆವರ್ ಇದ್ದಾಗ ಇಲ್ಲಿ ರಾಹು ಶುಕ್ರನ ಸಂಬಂಧ ಹೊಂದಿದ್ದಾನೆ, ತುಂಬ ಜನರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇದೆ ಕ್ಲೆವರ್ ಇದ್ದಾಗಲೇ. ಸ್ವಲ್ಪ ಅಲ್ಲಿ ಹುಷಾರಾಗಿ ನೋಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಕ್ಲೆವರಾಗಿ ತಪ್ಪು ಸರಿ, ಒಳ್ಳೆ ಮನುಷ್ಯ ಕೆಟ್ಟ ಮನುಷ್ಯ ಸ್ವಲ್ಪ ಫಿಲ್ಟ್ರ್ ಮಾಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಕೆಲವು ಬಾರಿ ಆಪರ್ಚುನಿಟಿಗಳು ಮಿಸ್ ಆಗ್ತಕ್ಕಂಥದ್ದು ಅತಿಯಾದ ನಂಬಿಕೆಯಿಂದ, ನಂಬಿಕೆ ದ್ರೋಹದಿಂದ. ಸೊ ಈ ರೀತಿ ಇರ್ತಕ್ಕಂಥದ್ದು ಕಂಡು ಬರುತ್ತೆ ನಿಮ್ಮ ಜೀವನದಲ್ಲಿ. ಸ್ವಲ್ಪ ಅದ್ರ ಬಗ್ಗೆ ನೋಡ್ಕೋಬೇಕು. ನಿಮಗೆ ಶನಿಗ್ರಹ ನೆಗೆಟಿವ್ ಅಂತ ಹೇಳ್ದು, ಜೀವನದಲ್ಲಿ ಸ್ವಲ್ಪ ಕೆಲಸಗಾರರಿಂದ ಸಮಸ್ಯೆ, ರೋಗಿಷ್ಠರಿಂದ ಸಮಸ್ಯೆ ಬರುತ್ತೆ. ಕೆಲವರು ಕಾಯಿಲೆ ಬಂದಿರುತ್ತೆ, ನಿಮಗೆ ಕಾಡೋದು, ಮಾತ್ರೆಗೋಸ್ಕರ ಕಾಡೋದು, ಕರ್ಕೊಂಡು ಹೋಗೋಕ್ಕೋಸ್ಕರ ಕಾಡೋದು. ಕಾಡೋದು ಅಂದರೆ ಡಿಫ್ರೆಂಟಾಗಿ ಕಾಡೋದು, ನಾರ್ಮಲ್ ಅಲ್ಲ. ನಿಮಗೆ ಹಿಂಸೆ ಆಗೋಗ್ಬಿಡ್ಬೇಕು ಆ ರೀತಿ ಕಾಡ್ತಕ್ಕಂಥದ್ದು. ನಿಮ್ಮ ಮನೆಯಲ್ಲಿ ಹಿರಿಯರೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ರಿಲೇಟಿವೇ ಆಗಿರ್ಬೋದು, ಸ್ವಲ್ಪ ಕಾಡ್ತಕ್ಕಂಥದ್ದು ಹೆಚ್ಚಾಗುತ್ತೆ ಹಿರಿಯರು ಅಥವಾ ರೋಗಿಷ್ಠರು. ಮತ್ತು ಪಬ್ಲಿಕ್ಕಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು, ಸಾಮಾನ್ಯ ಜನಗಳಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ, ತುಂಬ ಕೆಳವರ್ಗದವರಿಂದ ಸಮಸ್ಯೆ ಆಗುತ್ತೆ. ಇಲ್ಲೇನು ಮಾಡಬೇಕು ನೀವು ಪರಿಹಾರ ಅಂದರೆ, ಬಡವ್ರಿಗೆ ಸಹಾಯ ಮಾಡಿ, ರೆಸ್ಪೆಕ್ಟ್ ಮಾಡಿ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಹಿರಿಯರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ರೋಗಿಷ್ಠವ್ರಿಗೆ ದಾನ ಮಾಡಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗಿದು ಶಾಪ ಸಾಲ್ವ್ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ಹಾಗೆ ಶನಿ ಮತ್ತು ರಾಹು ಈ ದಂತಗಳಿಗೆ ಕಾರಕ. ಹಲ್ಲು ಬೆಳಗ್ಗೆ ಸಂಜೆ ಹಲ್ಲುತ್ತಕ್ಕಂಥದ್ದು ಈ ನಿವಾರಣೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದನ್ನು ಮಾಡಿ ನಿಮ್ಗೆ ಸಾಕಷ್ಟು ಬದಲಾವಣೆ ಜೀವನದಲ್ಲಿ ಬರ್ತಕ್ಕಂಥದ್ದು ಕಂಡುಬರುತ್ತೆ. ಇಷ್ಟು ನಿಮ್ಮ ಸ್ವಾತಿ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.